ಇವತ್ತು ಸೀರಿಯಲ್ ತುಂಬ ಹಾಟಾಗಿ ಕಾಣಿಸ್ತಿದ್ಯಾ, ಅವು ಏನು ಮಾಡ್ತಿದ್ದಾಳೆ ಅಂತ ಕೇಳ್ತಿದ್ದ ಹಾಗೆ ಅವನು ಅವಳ ಸೊಂಟಕ್ಕೆ ಕೈ ಹಾಕ್ತಾನೆ ಹತ್ರ ಕೇಳ್ಕೊಂಡ. ಅವಳ ಡ್ಯಾಡಿ ಹತ್ರ ಇದ್ದಾಳೆ. ಅವನ ಕೈಗಳಿಗೆ ಸಿಕ್ಕಿ ಅವನ ಕಣ್ಣುಗಳನ್ನೇ ನೋಡ್ತಾ ಹೇಳಿದ್ಲು, ನೈಟು ವೇಸ್ಟ್ ಆಗೋಯ್ತು ಸೆನೋರಿಟಾ ಅಂತ ಹೇಳ್ತಾ ಅವಳ ತುಟಿಗಳನ್ನ ಮುಟ್ತಾ ಅವನಿಂದ ತಪ್ಪಿಸ್ಕೊಳ್ಳೋಕೆ ಅವನು ತುಂಬ ಕಷ್ಟಪಟ್ಟು ದೂರ ಸರಿದ್ಲು. ಉಸಿರಾಡೋದಕ್ಕೂ ಬಿಡಲ್ವಾ? ಸ್ವಲ್ಪ ಕೋಪದಿಂದಲೇ ಅವನ್ನ ನೋಡಿದ್ಲು. ಉಸಿರು ಕೊಡ್ತೀನಿ ಅಂತ ಹೇಳಿದ್ಲೆ ಇನ್ನೊಮ್ಮೆ ಮುತ್ತು ಕೊಟ್ಟ. ಅವಳ ಹಠ ನಡೀಲಿಲ್ಲ. ಅವನ ಮುತ್ತಿಗೆ ಕರಗಿ ಹೋದ್ಲು. ಅವನ ಕೈ ಅವಳ ಸೊಂಟದ ಮೇಲೆ ಓಡಾಡ್ತಿತ್ತು. ಅವಳ ಕಣ್ಣುಗಳು ನಶೆಯಿಂದ ಮುಚ್ಕೊಳ್ತಿದ್ವು. ಪ್ಲೀಸ್, ಈಗ ನಾವೆಲ್ಲಿದ್ದೀವಿ ಅಂತ ಸ್ವಲ್ಪ ಪ್ರಜ್ಞೆಗೆ ಬಾ ಸ್ವಾಮಿ. ಅವಳು ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಅವನ ಎದೆಯಲ್ಲಿ ಮುಖ ಅಡಗಿಸ್ಕೊಂಡ್ಳು. ಗೊತ್ತಿರೋದ್ರಿಂದಲೇ ಸುಮ್ಮನಿದ್ದೀನಿ, ನಿನ್ನ ಮುಖದ ಮೇಲೆ ಬಿದ್ದಿದ್ದ ಕೂದಲು ಸರಿಪಡಿಸ್ತಾ ಅವನು ಹೇಳ್ದ. ಅದೇ ಕೆಲಸದಲ್ಲಿ ಅವಳ ಕೆನ್ನೆ ಮೇಲೆ ಇನ್ನೊಂದು ಮುತ್ತು ಕೊಟ್ಟ. ಅವನ ಕೈಗಳಲ್ಲಿ ಕರಗಿ ಹೋಗಬೇಕು, ಅವನಲ್ಲಿ ಒಂದಾಗಬೇಕು ಅನ್ನೋ ಮನಸ್ಸಿದ್ರು ಶ್ರೀಧಾ ಕಳೆದ ರಾತ್ರಿಯ ಮಾಯಿಂದ ಹೊರಗೆ ಬಂದ್ಲು. ಒಂದು ಸಣ್ಣ ಕೆಲಸ ಇದೆ, ಒಂದು ಗಂಟೆಯಲ್ಲಿ ಬರ್ತೀನಿ, ಅವಳ ಕಣ್ಣುಗಳನ್ನೇ ನೋಡ್ತಾ ಅವನು ಹೇಳ್ದ. ಅವಳು ತುಟಿ ಹಿಂಡ್ಕೊಂಡ್ಳು. ತುಟಿ ಹಿಂಡ್ಕೊಂಡ ಅವಳಿಗೆ ಇನ್ನೊಂದು ಮುತ್ತು ಕೊಟ್ಟಾಗ ಅವಳು ಇನ್ನಷ್ಟು ಕೋಪದಿಂದ ನೋಡಿದ್ಲು. ಸಿನೋರಿಟಾ, ಇಷ್ಟು ಮುದ್ದಾಗಿದೆಯಲ್ಲ ಯಾಕೆ ಅಂತ ಪಿಸುಗುಡ್ತಾ ಹೇಳಿದಾಗ ಅವನ ಎದೆ ಮೇಲೆ ಕೈ ಇಟ್ಟು ಹಿಂದಕ್ಕೆ ತಳೆದ್ಲು. ಇವತ್ತು ನನ್ನ ಬರ್ತ್ಡೇ, ನನ್ನ ಜೊತೆ ಇರಲ್ವಾ ಅಂತ ಮುನಿಸಿನಿಂದ ಕೇಳಿದ್ಲು. ಅವನು ಅವಳನ್ನು ಹಿಂದಕ್ಕೆ ತಿರುಗಿಸಿ ಅವಳ ಸೊಂಟಕ್ಕೆ ಕೈ ಹಾಕಿ ಕಿಟಕಿ ಹತ್ರ ಕರ್ಕೊಂಡು ಹೋದ. ಅವಳು ಭುಜದ ಮೇಲೆ ಗಡ್ಡ ಇಟ್ಟು, ತುಂಬ ಮುಖ್ಯವಾದ ಕೆಲಸ ಹೇಳಿದ್ನಲ್ಲ, ಒಂದೇ ಒಂದು ಗಂಟೆ ಅಂತ ಹೇಳಿದಾಗ ಲಂಚ್ ಹೊರಗೆ ತಿನ್ನಬೇಡ, ಮನೆಯಲ್ಲೇ ತಿನ್ನಬೇಕು ಅಂತ ಕಂಡೀಷನ್ ಹಾಕಿದ್ಲು. ಅಷ್ಟೊತ್ತು ಕೂಡ ಇರಲ್ಲ, ಹೇಳಿದ್ನಲ್ಲ ಒಂದು ಗಂಟೆ ಅಂತ ಅಂದಾಗ ಸರಿ ಹೋಗು ಅಂತ ಶ್ರೀಧಾ ಹೇಳಿದ್ಲು. ಅವನು ಅವಳ ಕುತ್ತಿಗೆ ಮೇಲೆ ಮುತ್ತು ಕೊಟ್ಟು ದೂರ ಹೋದ. ಅವನು ಹೋದ್ಮೇಲೆ ಬರ್ಡೇ ವಿಶ್ ಮಾಡಿದವರು ರಿಪ್ಲೈ ಕೊಡೋ ಕೆಲಸದಲ್ಲಿ ಅವಳು ಬ್ಯುಸಿಯಾದ್ಲು. ಸ್ವಲ್ಪ ಸಮಯ ವಿನ್ನಿ ಜೊತೆ ಮಾತಾಡ್ತಾ ಕಳೆದ್ಲು. ಆನಂದ್ ತಲೆಗೂದಲು ಎಳೆಯುತ್ತಾ ಪಕ್ಕದಲ್ಲಿ ಕುಳಿತು ಆಟ ಆಡ್ತಾ ಪ್ರತಿ ನಿಮಿಷಕ್ಕೆ ಅವನ ಮೇಲೆ ಹೋಗಿ ಮುತ್ತು ಕೊಡ್ತಿದ್ಲು ಅವಂತಿ. ತನ್ನ ಮಗಳು ತನ್ನ ಮೊಮ್ಮಗಳು ಅಂದರೆ ಅವನಿಗೆ ಪಂಚಪ್ರಾಣಗಳು. ಅವನಿಗೆ ಇದ್ದದ್ದೇ ಅವರಲ್ವಾ. ಹಣ್ಣಿನ ಬೌಲನ್ನು ಚಂದನ ಕೋಣೆಗೆ ತಂದ್ಲು. ಅವಳನ್ನು ನಗ್ತಾ ನೋಡ್ದ. ಅವಿ ಇಲ್ಬಾ ಅಂತ ತುಂಬ ಪ್ರೀತಿಯಿಂದ ಕರೆದ್ಲು. ಅವಳಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಅಂತ ಆನಂದ್ಗೂ ಗೊತ್ತಿತ್ತು. ಕೆಂಪು ಬಣ್ಣದ ಬೌಲ್ ನೋಡ್ತಿದ್ದ ಹಾಗೆ ಅವಂತಿ ಚಂದನ ಹತ್ರ ಬಂದ್ಲು. ದ್ರಾಕ್ಷಿ ಇಟ್ಟಾಗ ಆ ಹುಳಿ ಮತ್ತು ಸಿಹಿಗೆ ಅವಳು ವಿಚಿತ್ರವಾಗಿ ಮುಖ ಮಾಡಿದಾಗ ಇಬ್ಬರು ನಕ್ಕಿದ್ರು. ಚಂದನ ತೊಡೆಯಲ್ಲಿದ್ದ ಬೌಲ್ನಲ್ಲಿಂದ ಒಂದು ದ್ರಾಕ್ಷಿನ ತೆಗೆದುಕೊಂಡು ಅವಳ ಅಜ್ಜಿ ಬಾಯಿಗೆ ಹಾಕಿದ್ಲು. ಅದೇ ಅಲ್ವಾ ರಕ್ತ ಸಂಬಂಧ ಅಂತ ಅವಳು ಅಂದ್ಕೊಂಡ್ಲು. ಅವಳವ್ರು ಯಾರೂ ಅವಳನ್ನು ಹತ್ತಿರಕ್ಕೆ ತೆಗೆದುಕೊಳ್ಳಿಲ್ಲ. ಅವಶ್ಯಕತೆ ಮುಗಿದ ಮೇಲೆ ಅವಳ ಮುಖವನ್ನು ನೋಡಲಿಲ್ಲ. ತನ್ನ ತಮ್ಮನನ್ನು ತನ್ನ ತಂಗಿಯನ್ನು ತನ್ನ ಕಷ್ಟದಿಂದ ಓದಿಸಿ ದೊಡ್ಡವ್ರನ್ನಾಗಿ ಮಾಡಿದ್ರೆ ಒಂದು ಫೋನ್ ಕಾಲ್ ಮಾಡುವಷ್ಟು ಸಮಯ ಅವರಿಗಿರಲಿಲ್ಲ. ಅವರನ್ನು ನೋಡಿ ಎಷ್ಟು ವರ್ಷಗಳಾಯಿತು. ತನ್ನ ಮದುವೆ ಬಗ್ಗೆ ಹೇಳೋಕೆ ಕಾಲ್ ಮಾಡಿದಾಗ ಸರಿಯಾಗಿ ಮಾತಾಡಲಿಲ್ಲ, ವಿಷಯವನ್ನೇ ಕೇಳಲಿಲ್ಲ. ಎಷ್ಟು ಧೈರ್ಯವಾಗಿ ಗಟ್ಟಿಯಾಗಿರೋ ಅವಳ ಕಣ್ಣುಗಳಲ್ಲಿ ನೀರು ಜಿನುಕ್ತು. ಯಾರಿಗೂ ಗೊತ್ತಾಗಬಾರ್ದು ಅಂತ ಬಲವಂತವಾಗಿ ತಡೆದುಕೊಂಡ್ಳು. ಚಂದನ ಮುಖದಲ್ಲಿ ಬದಲಾದ ಭಾವನೆಗಳನ್ನು ಗಮನಿಸಿ ಆನಂದ್ ಎದ್ದು ಕುಳಿತ.
ಆ ಬೌಲ್ ಕೊಟ್ಟು ಅವಂತಿಯನ್ನು ತನ್ನ ಪಕ್ಕದಲ್ಲಿ ಕೂರಿಸ್ಕೊಂಡ. ಅವಳ ಕೈಯನ್ನು ಮೃದುವಾಗಿ ಕೈಯಲ್ಲಿ ತೆಗೆದುಕೊಂಡಾಗ ಅವಳು ತಲೆ ಎತ್ತಿ ನೋಡಿದ್ಲು. ಅವನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಇಷ್ಟು ಪ್ರೀತಿಯಿಂದ ಅವನೆಂದಿಗೂ ಕೈ ಹಿಡ್ದಿರಲಿಲ್ಲ. ಏನಾದರೂ ಬೇಕಾ ಅಂತ ಅವಳು ಕೇಳಿದಾಗ, ಏನಾಯಿತು, ಯಾಕೆ ಕಣ್ಣೀರು ಅಂತ ಅವನು ಕೇಳುವವರೆಗೆ ಅವಳು ಕಣ್ಣೀರು ಹಾಕಿದ ವಿಷಯವೇ ಅವಳಿಗೆ ಗೊತ್ತಿರಲಿಲ್ಲ. ಗಬಕ್ಕನೆ ಮುಖ ತಿರುಗಿಸ್ಕೊಂಡು ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಕೊಂಡ್ಲು. ಅದೇನಿಲ್ಲ, ಏನೋ ಬಿದ್ದಿರ್ಬೋದು ಅಂತ ಎಲ್ಲೋ ನೋಡ್ತಾ ಹೇಳಿದ್ಲು. ಅವನು ಅವಳ ಗಲ್ಲ ಹಿಡಿದು ತನ್ನ ಕಡೆ ತಿರುಗಿಸ್ಕೊಂಡ. ಏನಾಯ್ತು ಚಂದನ, ನನಗೆ ಗೊತ್ತಿರೋ ಚಂದನ ತುಂಬ ಧೈರ್ಯವಾಗಿರ್ತಾಳೆ, ಈ ಕಣ್ಣೀರು ಹಾಕಿರೋದನ್ನು ನೋಡಿಲ್ಲ, ಹೇಳು ಏನಾಯಿತು ಅಂತ ಕೇಳಿದಾಗ, ನಿಜವಾಗ್ಲೂ ಏನೂ ಇಲ್ಲ ಸ್ವಾಮಿ ಅಂತ ಸೌಮ್ಯವಾಗಿ ನಗ್ತಾ ಅವಂತಿಯನ್ನು ಹತ್ರ ತೆಗೆದುಕೊಂಡು ನಿಧಾನವಾಗಿ ಊಟ ಮಾಡಿಸತೊಡಗಿದ್ಲು. ಅದಕ್ಕಿಂತ ಹೆಚ್ಚು ಕೇಳೋ ಧೈರ್ಯ ಅವನಿಗಿಲ್ಲದೆ ಆನಂದ್ ಸುಮ್ಮನಾದ. ಚಂದನ ಮತ್ತು ಶ್ರೀಧಾ ಅಡುಗೆ ಪೂರ್ತಿ ಮಾಡಿದರು. ರಮಣಮ್ಮ ಪಕ್ಕದಲ್ಲಿದ್ದು ಸಹಾಯ ಮಾಡ್ತಿದ್ರು. ಅಗಸ್ತ್ಯ ಬಂದಿದ್ದ. ಮಧ್ಯಾಹ್ನದ ಊಟ ಮುಗಿದಿತ್ತು. ಅಡುಗೆಯನ್ನು ಚಂದನ ಮಾಡಿ ಶ್ರೀಧಾ ಮಾಡಿದ್ದಾಳೆ ಅಂತ ಹೇಳಿದ್ಲು. ಅಲ್ಲಿ ತಿಂದವರೆಲ್ಲರಿಗೂ ಅದು ಯಾರು ಮಾಡಿದ್ದು ಅಂತ ಗೊತ್ತಿತ್ತು. ಯಾಕೋ ಆ ಸಮಯದಲ್ಲಿ ಮಗಳನ್ನು ಬೆನ್ನಿಗೆ ನಿಂತ ತಾಯಿಯಂತೆ ಚಂದನ ಅವರಿಗೆ ಕಂಡ್ಲು. ತಮಾಷೆಯಾಗಿ ಊಟ ಮಾಡಿದ್ರು. ಸಂಜೆ ನಾವು ಹೊರಗೆ ಹೋಗ್ತಿದ್ದೀವಿ ಅಂಕಲ್, ನಿಮ್ಮ ಕೆಲಸಗಳಿದ್ರೆ ಮುಗಿಸ್ಕೊಂಡು ಬನ್ನಿ ಅಂತ ಅಗಸ್ತ್ಯ ಹೇಳ್ದ. ಇವತ್ತು ಸಂಡೇ ಮರ್ತಿದ್ಯಾ, ನಿನ್ನಂತೆ ಎಲ್ರಿಗೂ ಕೆಲಸ ಇರುತ್ತೆ ಅಂತ ಅಂದ್ಕೊಂಡಿದ್ಯಾ ಅಂತ ಶ್ರೀಧಾ ತುಟಿ ಹಿಂಡಿದ್ಲು. ಬೇಬಿ, ನನಗೊಂದು ಸಣ್ಣ ಕೆಲಸ ಇದೆ ಅಂತ ಆನಂದ್ ಹೆದರಿಕೆಯಿಂದ ಮಗಳ ಕಡೆ ನೋಡ್ದ. ಶ್ರೀಧಾ ಕಡೆ ಅಗಸ್ತ್ಯ ಸೀರಿಯಸ್ ಆಗಿ ನೋಡ್ದ. ತನ್ನನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ತಾ ತಂದೆಯನ್ನು ಕೆಟ್ಟದಾಗಿ ನೋಡಿ, ಕೆಲಸ ಇದ್ದರೆ ಹೋಗಿ ಅಂತ ಇನ್ನೊಮ್ಮೆ ತುಟಿ ಹಿಂಡ್ಕೊಂಡ್ಲು. ಎರಡು ಗಂಟೆಗಳಲ್ಲಿ ಬರ್ತೀನಿ ಬೇಬಿ, ನಾನು ಚಂದನ ಒಂದು ಸಣ್ಣ ಕೆಲಸದ ಮೇಲೆ ಹೋಗ್ತಿದ್ವಿ ಅಂತ ಹೇಳಿದಾಗ ಚಂದನ ಆಶ್ಚರ್ಯದಿಂದ ಅವನ ಕಡೆ ನೋಡಿದ್ಲು. ಶ್ರೀಧಾ ಆ ಮಾತುಗಳಿಗೆ ತುಂಬ ಖುಷಿಪಟ್ಲು. ಅವರಿಬ್ಬರು ಹೋಗ್ತಿದ್ದಾರೆ ಅಂತ ಅವಳು ಬೇಡ ಅಂತ ಹೇಳಲಿಲ್ಲ. ಹಾಗೆ ಹೇಳೋಕೆ ಅವಳಿಗೆ ಆಗ್ತಿತ್ತಾ? ಓಹೋ, ಇಬ್ಬರು ಹೋಗ್ತಿದ್ದೀರಾ, ಹೋಗಿ ಹೋಗಿ ಅಂತ ಉತ್ಸಾಹದಿಂದ ಹೇಳಿದ್ಲು. ಚಂದನಾಳಿಗೆ ಅರ್ಥ ಆಗಲಿಲ್ಲ. ಈಗಲೇ ಹೊರಗೆ ಯಾಕೆ, ತನ್ನ ಹತ್ರ ಹೇಳಿರ್ಲಿಲ್ವಲ್ಲ. ಆನಂದ್ ಜೊತೆ ಹೊರಗೆ ನಡೆದ್ಲು ಚಂದನ. ಮಗಳನ್ನು ಮಲಗಿಸಿ ಅಗಸ್ತ್ಯ ಪಕ್ಕದಲ್ಲಿ ಕೂತ್ಲು ಶ್ರೀಧಾ. ನೀನು ರೆಸ್ಟ್ ಮಾಡು, ರಾತ್ರಿ ಲೇಟಾಗಿ ಮಲಗದೆ, ಬೆಳಗ್ಗೆ ಬೇಗ ಎದ್ದೆ ಅಂತ ಅಗಸ್ತ್ಯ ಹೇಳ್ದ. ಅಬ್ಬಾ, ನನ್ನ ಮೇಲೆ ನಿನಗೆ ಎಷ್ಟು ಪ್ರೀತಿ ಅಂತ ಅಂದ್ಕೊಂಡು ಖುಷಿಪಟ್ಲು. ಪರವಾಗಿಲ್ಲ, ನಂಗೆ ನಿದ್ದೆ ಬರಲ್ಲ ಅಂತ ಅವಳು ನಗ್ತಾ ಹೇಳಿದಾಗ, ಯಾಕೆ ಬರಲ್ಲ, ಎಂಟು ಗಂಟೆಗೆ ನಿದ್ದೆ ಬರುತ್ತೆ ಅಂತ ನನ್ನ ಕೊಲ್ತೀಯಲ್ಲ ಅಂತ ಹೇಳಿ ಅವಳ ಆಸೆಯನ್ನು ಸುಮ್ಮನೆ ಹಾಕ್ಬಿಟ್ಟ. ಅವಳು ಅವನ ಕಡೆ ಕೆಟ್ಟದಾಗಿ ನೋಡಿದ್ಲು. ನನ್ನ ಏನಾದರೂ ಅಂದ್ಕೊಳ್ಳದೆ ನಿಂಗೆ ಸಮಾಧಾನ ಆಗಲ್ಲ ಅಂತ ಹೇಳಿ ಮಗಳ ಪಕ್ಕದಲ್ಲಿ ಹೋಗಿ ಮಲಗಿದ್ಲು. ಮತ್ತು ಹತ್ತು ನಿಮಿಷಗಳಲ್ಲಿ ನಿದ್ದೆ ಹೋದ್ಲು ಶ್ರೀಧಾ. ಅವಳನ್ನು ನೋಡಿ ಅವನು ನಗ್ತಾ ಒಬ್ರನ್ನೊಬ್ರು ಹತ್ತಿರ ಸೇರ್ಕೊಂಡು ಬುದ್ಧಿವಂತಿಕೆಯಿಂದ ಮಲಗಿರೋ ತಾಯಿ ಮಗಳನ್ನು ನೋಡಿದರೆ ಅವನಿಗೆ ಖುಷಿಯಾಯಿತು. ತನ್ನ ಹೆಂಡತಿ, ತನ್ನ ಮಗಳು, ತನ್ನ ಮಗಳ ಪಕ್ಕದಲ್ಲಿ ತಲೆ ಇಟ್ಟು ಮೊಬೈಲ್ ಚೆಕ್ ಮಾಡ್ತಿದ್ದ ಅಗಸ್ತ್ಯ.
ಎಲ್ಲಿಗೆ ಹೋಗ್ತಿದ್ವಿ? ಸ್ವಲ್ಪ ಸಮಯದ ನಂತರ ಚಂದನ ಕೇಳಿದ್ಲು. ತುಂಬ ಬೇಗ ಕೇಳಿದೆಯಲ್ಲ ಅಂತ ಸಣ್ಣಗೆ ನಗ್ತಾ ಆನಂದ್. ಯಾವಾಗಲಾದರೂ ಕೇಳಲೇಬೇಕಲ್ಲ ಹೇಳಿ ಅಂತ ಅವನ ಕಡೆ ನೋಡಿದ್ಲು. ಬೇಬಿಗಾಗಿ ಏನಾದರೂ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ ಅಂದಾಗ, ಹಾಗಾದರೆ ನಾನು ಯಾಕೆ, ನೀನು ಒಳ್ಳೊಳ್ಳೆದನ್ನು ಸೆಲೆಕ್ಟ್ ಮಾಡ್ತೀಯಾ ಅಂತ. ಓಹೋ, ಇಷ್ಟು ವರ್ಷ ಯಾರು ಸೆಲೆಕ್ಟ್ ಮಾಡಿದ್ರು ಹಾಗಾದರೆ ಅಂತ ಕಣ್ಣು ಮಿಟುಕಿಸಿದ್ಲು ಚಂದನ. ನನ್ನ ಬೇಬಿಗೆ ಏನು ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಕೂಡ ಇದ್ದರೆ ಚೆನ್ನಾಗಿರುತ್ತಲ್ವಾ ಅಂತ ಭುಜ ಕುಣಿಸ್ದ. ಅವನ ಪಕ್ಕದಲ್ಲೇ ಅವಳ ಸ್ಥಾನ ಅಂತ ಹೇಳದೆ ಹೇಳ್ತಿದ್ದಾಗ ಅವಳು ಸಂತೋಷಪಟ್ಲು. ಅವಳನ್ನು ಚಿನ್ನದ ಅಂಗಡಿಗೆ ಕರೆದುಕೊಂಡು ಹೋದ. ಶ್ರೀಧಾಳಿಗಾಗಿ ಬ್ರೇಸ್ಲೆಟನ್ನು ಇಬ್ಬರು ಸೇರಿ ಆಯ್ಕೆ ಮಾಡಿದರು. ಅವಂತಿಗೆ ಬೇಡವಾ ಅಂತ ಕೇಳಿದಾಗ ನನಗೆ ಗೊತ್ತಿಲ್ಲ, ನೀನೇ ನೋಡು ಅಂತ ಹೇಳ್ದ. ಇನ್ನು ಕಿವಿ ಚುಚ್ಚಿಲ್ಲ, ಇಯರಿಂಗ್ಸ್ ತಗೊಳ್ಳೋಣ, ನಾವೇ ಅಲ್ವಾ ತಗೋಬೇಕು ಅಂದಾಗ, ಇಲ್ಲ ಈಗಲೇ ಆ ನೋವು ಬೇಡ ಅಂತ ಅವನು ಗಾಬರಿಯಿಂದ ಹೇಳ್ದ. ನಿಮಗೇನು ಗೊತ್ತಿಲ್ಲ ಬಿಡಿ ಅಂತ ಅವಂತಿಗಾಗಿ ಇಯರಿಂಗ್ಸ್ ಜೊತೆಗೆ ಕುತ್ತಿಗೆಗೆ, ಕೈಗಳಿಗೆ. ಮುಗೀತು, ಬಿಲ್ ಕೊಡಿ ಅಂತ ಹೇಳಿದ್ಲು. ಇನ್ನೂ ಮುಗ್ದಿಲ್ಲ ಅಲ್ಲ? ಇಲ್ಲ, ಎಲ್ಲವನ್ನ ತಗೊಂಡ್ವಿ, ಇನ್ನೇನಿದೆ ಅಂತ ಗಂಡನನ್ನು ನೋಡ್ತಾ ಕೇಳಿದ್ಲು. ನಿನಗಾಗಿ ಏನು ತಗೊಂಡಿಲ್ಲ ಅಂದಾಗ, ಬೇಡ, ಶ್ರೀಧಾ ಆಭರಣಗಳನ್ನ ಕೊಟ್ಟಿದ್ದಾಳೆ, ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ, ಬಲವಂತ ಮಾಡಬೇಡಿ ಅಂತ ಅವಳು ಆತುರವಾಗಿ ಹೇಳಿದ್ಲು. ಅವನು ಅವಳ ಮಾತನ್ನು ಕೇಳಿಲ್ಲ. ಚಂದನಾಗಾಗಿ ಏನನ್ನ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮಗಳಿಗೆ ಮೆಸೇಜ್ ಮಾಡ್ದ. ಶ್ರೀಧಾ ಗಾಢ ನಿದ್ದೆಯಲ್ಲಿದ್ದ ಕಾರಣ ಆ ಮೆಸೇಜನ್ನು ನೋಡ್ಕೊಳ್ಳಿಲ್ಲ. ಸ್ವಲ್ಪ ಸಮಯ ಕಾಯ್ದು ಚೆನ್ನಾಗಿ ಯೋಚಿಸ್ದ. ಯಾವಾಗಲೂ ಶ್ರೀಧಾ ಹೇಳಿದ ಮಾತು ನೆನಪಾಯಿತು. ಅವಳು ಬೇಡ ಅಂದರೂ ಕರಿಮಣಿ ಸರ ತೆಗೆದುಕೊಂಡ. ಅವನು ಗಂಭೀರವಾಗಿದ್ದರಿಂದ ಚಂದನ ಏನೂ ಮಾತಾಡಲಿಲ್ಲ. ನಂತರ ಇಬ್ಬರು ಹೊರಗೆ ಬಂದರು. ನನಗೆ ಬೇಡ ಅಂದರೆ ನೀವು ಯಾಕೆ ಕೇಳಲ್ಲ ಅಂತ ಸಹಜವಾಗಿ ಯಾರಿಂದಲೂ ಏನು ತೆಗೆದುಕೊಳ್ಳೋ ಚಂದನ ಕೇಳಿದ್ಲು. ಯಾಕೆ ಕೇಳಬೇಕು? ನನಗಿಷ್ಟ ಇಲ್ಲ. ಕಾರ್ ನಿಧಾನ ಮಾಡಿ, ನಾವು ಬೇರೆಯವರಲ್ಲ ಚಂದನ, ನಾನು ಬೇರೆಯವನು ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅವಳ ಕೈ ಮೇಲೆ ಸೌಮ್ಯವಾಗಿ ಕೈ ಇಟ್ಟು ಹೇಳಿದಾಗ ಅವಳಿಗೆ ಮಾತೇ ಬರಲಿಲ್ಲ. ಹ್ಞೂ ಅಂತ ತಲೆ ತಗ್ಗಿಸ್ಕೊಂಡು ಕುಳಿತ್ಲು. ಕೈ ತೆಗೆದು ಡ್ರೈವಿಂಗ್ ಕಡೆ ಗಮನ ಕೊಟ್ಟ. ಅವರ ಮನೆಗೆ ತಲುಪಿದಾಗ ಅಗಸ್ತ್ಯ ಹಾಲ್ನಲ್ಲಿದ್ದ. ಅವಂತಿ ಕೂಡ ಇದ್ದು ತಂದೆ ಜೊತೆ ಆಟ ಆಡ್ತಾ ಇದ್ಲು. ಶ್ರೀಧಾ ಎಲ್ಲಿ ಅಂತ ಚಂದನ ಕೇಳಿದಾಗ, ನಿದ್ದೆ ಮಾಡ್ತಿದ್ದಾಳೆ, ಡಿಸ್ಟರ್ಬ್ ಆಗುತ್ತೆ ಅಂತ ಅವಂತಿಯನ್ನು ಇಲ್ಲಿಗೆ ಕರ್ಕೊಂಡು ಬಂದೆ ಅಂತ ಅವನು ಹೇಳ್ದ. ಆನಂದ್ ಅಲ್ಲೇ ಕುಳಿತಾಗ ಚಂದನ ವಸ್ತುಗಳನ್ನ ತೆಗೆದುಕೊಂಡು ಕೋಣೆಗೆ ಹೋದ್ಲು. ಆ ಕರಿಮಣಿಯ ಸರವನ್ನು ಮುಟ್ಕೊಂಡ್ಲು. ಅವನು ಹಾಕ್ಕೊಳ್ಳಲು ಹೇಳಿದ ನೆನಪಾಯಿತು, ಆದರೆ ಹಾಕ್ಕೊಳ್ಳಿಲ್ಲ. ತಾನು ನೋಡಿದ ಗಂಡಸರೆಲ್ಲ ಇವರಂತೆ ಇರಲಿಲ್ಲ. ಹೆಂಡತಿನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ, ಮಗಳನ್ನು ಇನ್ನೂ ಎಷ್ಟು ವಿಶೇಷವಾಗಿ ನೋಡ್ಕೊಳ್ತಾರೆ. ಹೆಣ್ಮಕ್ಳಂದ್ರೆ ಇವರ ದೃಷ್ಟಿಯಲ್ಲಿ ತುಂಬ ಬೆಲೆ ಬಾಳುವವರು, ಅವರಿಗಾಗಿ ಪ್ರಾಣ ಕೊಡ್ತಾರೆ. ತನಗೆ ಹೀಗಿರೋರು ಸಿಕ್ಕಿರಲಿಲ್ಲ. ಕಾಯ್ದು ಹೊಂಚು ಹಾಕಿ ಬೇಟೆಯಾಡೋರು ಮಾತ್ರ. ಅವಳು ಆಳವಾದ ಉಸಿರು ಬಿಟ್ಲು. ಎಲ್ಲವನ್ನ ಜಾಗ್ರತೆಯಿಂದ ಇಟ್ಟು ಫ್ರೆಶ್ ಆಗೋದಕ್ಕೆ ಹೋದ್ಲು ಚಂದನ. ತನ್ನ ಕೈಯಲ್ಲಿದ್ದ ವಾಚನ್ನ ಒಮ್ಮೆ ನೋಡಿಕೊಂಡು ಶ್ರೀಧಾ ಮೊಬೈಲ್ಗೆ ಮಿಸ್ಡ್ ಕಾಲ್ ಕೊಟ್ಟ ಅಗಸ್ತ್ಯ.
ಬರ್ತಿದ್ದೀನಿ ಅಂತ ಫೋನ್ ಎತ್ತಿದ ಕೂಡಲೇ ಹೇಳಿ ಕಟ್ ಮಾಡಿದ್ಲು. ಅಂಕಲ್, ನೀವು ರೆಡಿನಾ ಅಂತ ಕೇಳ್ದ. ಹೌದು, ಚಂದನನ ಕರಿತೀನಿ ಅಂತ ಕೋಣೆ ಕಡೆಗೆ ನಡೀತಿದ್ದ ಆನಂದ್ನ ನೋಡಿ ಅವನು ಸಣ್ಣದಾಗಿ ನಗ್ದ. ಹಸಿರು ಮತ್ತು ಗುಲಾಬಿ ಬಣ್ಣ ಮಿಶ್ರಿತ ಡಿಸೈನರ್ ಸೀರೆಯಲ್ಲಿ ತಯಾರಾಗಿ ಕೈಯಲ್ಲಿದ್ದ ಕರಿಮಣಿಯನ್ನು ಪರೀಕ್ಷಿಸಿದ್ಲು ಚಂದನ. ಕೋಣೆಯ ಬಾಗಿಲು ತೆರೆದಿದ್ದನ್ನು ಕೂಡ ಅವಳು ಗಮನಿಸಿರಲಿಲ್ಲ. ಆ ಉದ್ದವಾದ ಸರವನ್ನು ತೊಡೆಯ ಮೇಲೆ ಇಟ್ಕೊಂಡು ನೋಡ್ತಾ ಇದ್ಲು. ಹೀಗೊಂದು ದಿನ ಬರುತ್ತೆ ಅಂತ ಅವಳು ಅಂದ್ಕೊಂಡಿರಲಿಲ್ಲ. ತನ್ನ ಕುತ್ತಿಗೆಯಲ್ಲಿ ತನಗೆ ತುಂಬ ಇಷ್ಟವಾದ ಕರಿಮಣಿಗೆ ಜಾಗ ಇರಲ್ಲ ಅಂದ್ಕೊಂಡಿದ್ಲು. ಚಂದನ ಆನಂದ್ನ ಕರೆಯಿಂದ ಗಾಬರಿಯಾದಂತೆ ಕೈಗಳನ್ನ ಬಿಟ್ಲು. ಅಲ್ಲಿವರೆಗೆ ಅವಳನ್ನೇ ಗಮನಿಸ್ತಿದ್ದ ಅವನು ಅವಳ ತೊಡೆಯಲ್ಲಿದ್ದ ಆ ಸರವನ್ನು ತೆಗೆದುಕೊಂಡ. ಎದ್ದು ನಿಲ್ಲಲು ಹೋಗ್ತಿದ್ದ ಅವಳ ಭುಜದ ಮೇಲೆ ಕೈ ಇಟ್ಟು ಕೂತ್ಕೋ ಅಂತ ನೋಡ್ದ. ಅವಳ ಕಾಲ ಕೆಳಗಿಟ್ಟು ಮಾಮೂಲಿಯಾಗಿ ಕುಳಿತ್ಲು. ಇದು ನಿನಗಿಷ್ಟ ಆಗ್ಲಿಲ್ವಾ ಅಥವಾ ನಾನು ಕೊಟ್ಟಿದ್ದಕ್ಕಿಷ್ಟ ಆಗ್ಲಿಲ್ವಾ? ಅವಳ ವರ್ತನೆ ಅರ್ಥ ಮಾಡ್ಕೊಳ್ಳಲು ಪ್ರಯತ್ನಿಸ್ತಾ ಅವನು ಕೇಳ್ದ. ಚೇಚೆ, ಹಾಗೇನಿಲ್ಲ, ನೋಡ್ತಿದ್ದೀನಿ ಅಷ್ಟೇ ಅಂತ ಗಾಬರಿಯಾಗಿ ಹೇಳಿದ್ಲು. ನಿನಗಿಷ್ಟ ಆಗಿಲ್ಲ ಅಂದರೆ ಹಾಕೊಳ್ಬೇಡ, ಬಲವಂತ ಏನಿಲ್ಲ ಅಂತ ಸಣ್ಣ ನಗುವಿನಿಂದ ಹೇಳ್ತಿದ್ದ ಆನಂದ್ನ ಕಡೆಗೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಹಾಗೇನಿಲ್ಲ, ನಂಗೆ ತುಂಬ ತುಂಬ ಇಷ್ಟ ಆಗಿದೆ ಅಂತ ಕೈಯನ್ನು ಮುಂದಕ್ಕೆ ಚಾಚಿದ್ಲು. ಪರವಾಗಿಲ್ವಾ ಅಂತ ಕೇಳ್ದ. ಅವಳನ್ನು ಮುಜುಗರಕ್ಕೆ ತಳ್ಳೋದು ಅವನಿಗೆ ಇಷ್ಟ ಇರಲಿಲ್ಲ. ಅಸಲಿಗೆ ಶ್ರೀಧರಳನ್ನು ಏನಾದರೂ ಅನ್ಬೇಕು, ಚಂದನಾಗೆ ಇಷ್ಟ ಇಲ್ಲದ ಮದುವೆ ಮಾಡಿದಾಳೆ ಅನಿಸುತ್ತೆ. ತಪ್ಪಿತಸ್ಥ ಭಾವನೆ ಅವನ ಮುಖದಲ್ಲಿ ಕಾಣಿಸ್ತು. ನಿಜವಾಗ್ಲೂ ಪರವಾಗಿಲ್ಲ ಕೊಡಿ ಅಂತ ಸಣ್ಣ ನಗುವಿನಿಂದ ಕೇಳಿದ್ಲು. ಅವಳಿಗೆ ಕೊಡಲು ಹೋಗ್ತಾ ಇದ್ದ ಅವನನ್ನು ನೋಡಿ ಚಂದನ ಮುಖ ಬಾಡ್ ಹೋಯ್ತು. ಇದನ್ನು ಹಾಕಬೇಕು ಅಂತಾನೂ ಗೊತ್ತಿಲ್ವಾ? ಹೆಂಡತಿ ಹೋಗದ್ಮೇಲೆ ಸನ್ಯಾಸ ಏನಾದರೂ ತೆಗೆದುಕೊಂಡಿದ್ದಾನ ಈತ ಅಂತ ಅಂದ್ಕೊಂಡ್ಲು. ತಗೋ, ಯಾಕೆ ಹಾಗೆ ನೋಡ್ತಿದ್ಯಾ ಅಂತ ಅವನನ್ನು ಅಸಹಾಯಕವಾಗಿ ನೋಡ್ದ. ನೀವೇ ಹಾಕಿ. ಆ ಮಾತು ಹೇಳಲು ಅವಳು ತುಂಬ ಕಷ್ಟಪಟ್ಲು. ಅವಳಿಂದ ಅದನ್ನು ನಿರೀಕ್ಷಿಸಿದ ಅವನಿಗೆ ನಿಜವಾಗ್ಲೂ ಒಂದು ಕ್ಷಣ ಏನೂ ಅರ್ಥ ಆಗಲಿಲ್ಲ. ತಲೆ ತಗ್ಗಿಸ್ಕೊಂಡು ಜಡೆಯನ್ನು ಪಕ್ಕಕ್ಕೆ ಹಾಕೊಂಡ್ಲು. ನಡಕ್ತಿದ್ದ ಕೈಗಳಿಂದ ಇನ್ನೂ ನಿಧಾನವಾಗಿ ಅವಳ ಕುತ್ತಿಗೆಗೆ ಹಾಕ್ತ. ಹೃದಯದ ಮೇಲಿದ್ದ ಆ ಸರ ಕುತ್ತಿಗೆಗೆ ಬಿದ್ದ ಕೂಡಲೇ ಅವಳ ತುಟಿಗಳು ಅರಳಿದ್ವು. ಜಡೆ ಸರಿಪಡಿಸ್ಕೊಂಡು ಅವನ ಕಡೆ ತಲೆ ಎತ್ತಿ ನೋಡಿದ್ಲು. ಏನಾಯಿತು? ಇನ್ನೂ ಹಾಗೆ ನಿಂತಿದ್ದ ಅವನನ್ನು ಅಲ್ಲಾಡಿಸಿದ್ಲು. ಏನಿಲ್ಲ, ಆಯ್ತಲ್ಲ, ಇನ್ನು ಹೋಗೋಣ ಅಂತ ಹೇಳಿದ. ಅವಳು ತಲೆ ಆಡಿಸಿ ಬ್ಯಾಗ್ ತೆಗೆದುಕೊಂಡ್ಲು. ಅವಳನ್ನೇ ನೋಡ್ತಿದ್ದವನು ಇವತ್ತು ಇನ್ನಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ಪ್ರತಿದಿನಕ್ಕಿಂತ. ಆದರೆ ಅವನಿಂದ ಹೇಳಲು ಆಗಲಿಲ್ಲ. ತನ್ನ ಆಫೀಸ್ನಲ್ಲಿ ಕೆಲಸ ಮಾಡುವಾಗ ಎಷ್ಟು ಸುಂದರವಾಗಿ ಒಪ್ಪವಾಗಿರ್ತಿದ್ಲು, ಎಷ್ಟು ಜನ ಅವಳಿಗೆ ಕಾಯ್ತಿದ್ರು ಅಂತ ಅವನಿಗೆ ಗೊತ್ತಿತ್ತು. ಅವಳಿಗೆ ಆ ರೀತಿ ಉದ್ದೇಶ ಇರಲಿಲ್ಲ ಅಂತ ಮುಖದ ಮೇಲೆ ಹೇಳಿಬಿಡ್ತಿದ್ಲು. ಎಲ್ಲವೂ ಗೊತ್ತಿತ್ತು. ದಿಢೀರನೆ ಹೇಳದೆ ಕೇಳದೆ ಯಾಕೆ ಕೆಲಸ ಬಿಟ್ಟು ಹೋದ್ಲು ಅಂತ ಗೊತ್ತಿರಲಿಲ್ಲ. ನಂತರ ಅವಳನ್ನು ನೋಡಿರಲಿಲ್ಲ. ಈಗ ಹೀಗೆ ತನ್ನ ಹೆಂಡತಿ ಆಗ್ತಾಳೆ ಅಂತ ಅವನು ನಿಜವಾಗಿಯೂ ಊಹಿಸಿರಲಿಲ್ಲ. ಏನಾಯಿತು ಅಂತ ಅವನ ಮುಖದ ಮೇಲೆ ಕೈ ಆಡಿಸಿದ್ಲು. ಏನಿಲ್ಲ. ಎಚ್ಚೆತ್ತು ಅವಳಿಗಿಂತ ಮೊದಲು ಹೊರಗೆ ನಡೆದ. ಚಂದನ ಕೂಡ ಅವನ ಹಿಂದೆ ಹೋದ್ಲು. ಅವಂತಿಯನ್ನ ನಡೆಸ್ಕೊಂಡು ಕೆಳಗೆ ಬರ್ತಿದ್ದ ಶ್ರೀಧಾಳನ ಮೇಲೆ ಮೂವರ ಕಣ್ಣುಗಳು ಬಿದ್ದವು. ಲ್ಯಾವೆಂಡರ್ ಮತ್ತು ಮೆಜೆಂಟಾ ಮಿಶ್ರಿತ ಬಣ್ಣದ ಡ್ರೆಸ್ ಕಾಲಿಗೆ ಸ್ವಲ್ಪ ಮೇಲೆ ಇತ್ತು.
ಮೇಲೆ ಕ್ಲಿಪ್ ಹಾಕಿ ಕೂದಲು ಬಿಟ್ಕೊಂಡಿದ್ಲು. ಅದೇ ರೀತಿ ಅವಂತಿಗೂ ಹಾಕಿದ್ಲು. ಇಬ್ಬರು ಒಂದೇ ರೀತಿ ತಯಾರಾಗಿ ಬರ್ತಿದ್ದಾಗ ಅವಂತಿಯನ್ನು ಎತ್ಕೊಂಡು ಗಿರಗಿರನೆ ತಿರುಗಿಸ್ಬೇಕಂತ ಅನ್ನಿಸ್ತು ಅಗಸ್ತ್ಯನಿಗೆ. ಬುಜ್ಜಿ ಅವಂತಿಯನ್ನು ಇನ್ನಷ್ಟು ಕ್ಯೂಟಾಗಿದ್ಲು. ಕಣ್ಣು ಮಿಟುಕಿಸದೆ ನೋಡ್ತಿದ್ದ ಗಂಡನನ್ನು ನೋಡಿ ಶ್ರೀಧಾ ಕಣ್ಣುಗಳು ಹೆಮ್ಮೆಯಿಂದ ಮಿಂಚಿದ್ವು. ಯಾವಾಗಲೂ ಅವಳನ್ನು ಆ್ಯಾವ್ರೇಜ್ ಆ್ಯಾವ್ರೇಜ್ ಅಂತ ತಮಾಷೆ ಮಾಡ್ತಿದ್ದ. ಇವತ್ತು ಅವನ ಕೆಲಸ ಮುಗಿಸ್ತಾಳೆ, ನಾನು ರೆಡಿಯಾಗಿದ್ದೀನಿ ಅಂತ ಮುಂದಕ್ಕೆ ಬಂದ್ಲು. ಅವಂತಿ ಅಗಸ್ತ್ಯನ ಕಾಲನ್ನು ಸುತ್ಕೊಂಡಿದ್ರಿಂದ ಅವನು ಎಚ್ಚೆತ್ತ. ಮಗಳನ್ನೆತ್ಕೊಂಡು ಕೆನ್ನೆ ಮೇಲೆ ಮುತ್ಕೊಟ್ಟ. ಶ್ರೀಧಾ ಕಡೆ ನೋಡ್ದ. ಏಂಜಲ್ ರೀತಿ ಕಾಣ್ತಿದ್ಯಾ ಬೇಬಿ. ತಂದೆಯಿಂದ ಬಂದ ಈ ಪ್ರಶಂಸೆಗೆ ತಂದೆಯನ್ನು ತಪ್ಕೊಂಡು thank you ಹೇಳಿದ್ಲು ಶ್ರೀಧಾ. ನನ್ನ ಅವಂತಿ ಪ್ರಿನ್ಸೆಸ್ ರೀತಿ ಇದ್ದಾಳೆ ಅಂತ ಅಗಸ್ತ್ಯ ಹೇಳ್ದ. ಶ್ರೀಧಾ ನಗ್ತಾ ಇನ್ನೊಮ್ಮೆ ಮುಗುಳು ನಕ್ಕದ್ಲು. ಅಗಸ್ತ್ಯನ ಮಾತುಗಳಿಗೆ ಚಂದನ ಮತ್ತು ಆನಂದ್ ಇಬ್ಬರೂ ನಕ್ಕಿದ್ರು. ನಿಜವೇ, ಅವಳು ನಿನ್ನ ಪ್ರಿನ್ಸೆಸ್ ಅಂತ ಆನಂದ್ ಕೈ ಚಾಚಿದಾಗ ಅವನ ಹತ್ತಿರಕ್ಕೆ ಹೋದ್ಲು ಅವಂತಿ. ಅಂಕಲ್, ನೀವು ನಿಮ್ಮ ಕಾರ್ನಲ್ಲಿ ಬನ್ನಿ, ನಾನು ಹಾಗೆ ಹಿಂತಿರುಗಿ ಹೋಗ್ತೀವಿ ಅಂತ ಅಗಸ್ತ್ಯ ಹೇಳ್ದ. ಅದಕ್ಕೆ ಸರಿ ಅಂತ ತಲೆ ಆಡಿಸ್ದ ಆನಂದ್. ಪಾಪುನ ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ ಅಂತ ಚಂದನ ಹೇಳಿದ್ಲು. ಅಗಸ್ತ್ಯ ಹಾಗೆ ಅಂತ ನೋಡಿದಾಗ ಅವರು ಹೊರಗೆ ನಡೆದ್ರು. ಅವ್ರು ಹೊರಗೆ ಹೋಗ್ತಿದ್ದ ಹಾಗೆ ಶ್ರೀಧರ್ ಸೊಂಟ ಕೈ ಹಾಕಿ ಹತ್ತಿರ ಕೆಳೆದುಕೊಂಡ. ಓಯ್, ಏನಿದು ಅಂತ ಚುಚ್ಚುವಂತೆ ಕಿರ್ಚಿದ್ಲು. ಇವತ್ತು ಯಾಕೆ ಆವ್ರೇಜ್ಗಿಂತ ಎಬೋ ಆವ್ರೇಜ್ ಆಗಿದೆಯಾ? ಅವನ ಮಾತುಗಳಿಗೆ ಅವಳಿಗೆ ತುಂಬ ಸಿಟ್ಟು ಬಂದು ಹಲ್ಲುಗಳನ್ನ ಚುಚ್ಚುತ್ತಾ ನೋಡಿದ್ಲು ಶ್ರೀಧಾ. ಇಲ್ಲಿವರೆಗೆ ನನ್ನ ಕಡೆ ಕಣ್ಣು ಬಿಡದೆ ನೋಡಿ ಈಗ ಹೀಗೆ ಹೇಳ್ತಾ ಇದ್ದಾನೆ, ಹೇಳ್ತೀನಿ ಇವನ ಕೆಲಸ ಅಂದ್ಕೊಂಡ್ಲು ಶ್ರೀಧಾ. ಅವನು ಅವಳ ಕೆಳಗಿನ ತುಟಿ ಮೇಲೆ ಬೆರಳಿನಿಂದ ನುಣುಪಾಗಿಸ್ತಿದ್ದಾಗ ಲಿಪ್ಸ್ಟಿಕ್ ಹೋಗುತ್ತೆ ಅಂತ ಅವನ ಕೈಯನ್ನು ತಳ್ಳಿದ್ಲು. ನನಗಿಂತ ಆ ಕೆಟ್ಟ ಲಿಪ್ಸ್ಟಿಕ್ ನಿನಗೆ ಹೆಚ್ಚಾ? ಅವನ ಕಣ್ಣುಗಳನ್ನ ಸಣ್ಣದು ಮಾಡಿ ನೋಡ್ದ. ಅದೇ ಅಲ್ವಾ ನಾವು ಆ್ಯಾವ್ರೇಜ್ ಮೇಕಪ್ ಹಾಕಿದರೆ ಅಲ್ವಾ ನಿಮ್ಮ ಕಣ್ಣಿಗೆ ಕಾಣೋದು ಅಂತ ತುಟಿ ಹಿಂಡ್ಕೊಂಡು ಹೇಳಿ ಅವನಿಂದ ದೂರ ಸರಿದ್ಲು. ಅವಳು ಅಹಂಕಾರದಿಂದ ಕೂದಲನ್ನ ಹಿಂದಕ್ಕೆ ಹಾಕೊಂಡು ಹೋಗ್ತಿದ್ದಾಗ ನಗ್ತಾ ಅವಳನ್ನು ಹಿಂಬಾಲಿಸ್ದ. ಅವ್ರ ಕಾರ್ ಸ್ವಲ್ಪ ಮುಂದಕ್ಕೆ ಹೋದಾಗ ಅಗಸ್ತ್ಯನ ಪಕ್ಕದಲ್ಲಿ ಮುಖ ತಿರುಗಿಸ್ಕೊಂಡು ಕೂತ್ಲು ಶ್ರೀಧಾ. ಹಾಗಾದರೆ ಲಿಪ್ಸ್ಟಿಕ್ ಹೆಚ್ಚ ಅಂತೀಯಾ ಅಂತ ಇನ್ನೊಮ್ಮೆ ಕೇಳ್ದ. ಹೌದು ಅಂತ ಅವಳು ಮುಖ ತಿರುಗಿಸ್ಕೊಂಡು ಹೇಳಿದ್ಲು. ಕಾರಿನ ಕಿಟಕಿಗಳು ಮುಚ್ಚಿದ್ವು. ಅವನು ಅವಳ ತಲೆ ಹಿಂದೆ ಕೈ ಹಾಕಿ ಮುಖವನ್ನು ತನ್ನ ಕಡೆ ಎಳೆದುಕೊಂಡ. ಇಷ್ಟದಿಂದ ಅವಳ ತುಟಿಗಳನ್ನ ಮುಟ್ತಾ ಶ್ರೀಧಾ ದೂರ ಸರಿಯಲು ಆಗಲಿಲ್ಲ. ಅವನ ಶರ್ಟನ್ನು ಗಟ್ಟಿಯಾಗಿಟ್ಕೊಂಡ್ಲು. ಅವಳಿಗೆ ಉಸಿರು ಭಾರವಾಗ್ತಿದ್ದಾಗ ಬಿಡಲು ಇಷ್ಟ ಇಲ್ಲದೆ ಅವನು ಬಿಟ್ಟ. ಕತೆ ಮುಂದುವರಿಯುತ್ತೆ. Thank you so much for watching.